ಗೈಸ್, ಇವಾಗ ಮಟನ್ ಸ್ಟಾಲಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಕುರಿ ಕಟ್ಸ್ಕೊಂಡು ಅದನ್ನು ಕ್ಲೀನ್ ಮಾಡ್ಸೋಕ್ಕೊಳ್ಳೋಕೆ ಇಲ್ಲಿಗೆ ಬಂದಿದ್ದು. ಇವಾಗ ತೊಗೊಂಡು ಹೋಗ್ಬೇಕಷ್ಟೇ.
ನಾಳೆ ಹಬ್ಬ ಅಲ್ವಾ, ಸೊ ಎಲ್ಲಾನು ಸೆಟ್ ಆಗಿದೆ. I mean mutton, chicken.
Ayyappa Ayyappa.
Welcome back to my new vlog guys. ಏನಂತಂದರೆ ಇದೊಂದು ಪುಟಾಣಿ ವ್ಲಾಗ್, ಹಬ್ಬದ preparations ಹೆಂಗಿತ್ತು ಅಂತ ಹೇಳಿ. ಸೊ ನಮ್ಮ ಮನೇಲಿ ಬಂದುಬಿಟ್ಟು ಕಡುಬು ಮಾಡ್ತಾಯಿದ್ರು. ನಾಳೆ ದಿನಕ್ಕೆ ಮೆನು ಬೇರೆ ಇರುತ್ತೆ, ಚಿಕನ್ ಬಿರಿಯಾನಿ, ಮಟನ್ ಮತ್ತು ಮಟನ್ ಸಾರು. ಬಟ್ ಇವತ್ತಿಗೆ ಅಂದರೆ ಹಬ್ಬಕ್ಕೋಸ್ಕರ ಅಮ್ಮ ಕಡುಬು ಮಾಡ್ತಾಯಿದ್ರು. ಸೊ ಕಡುಬನ್ನ ಪ್ರಿಪೇರ್ ಮಾಡ್ತಾಯಿದ್ರು. ಅದನ್ನು ಹಿಟ್ಟೆಲ್ಲ ಮಾಡಿಕೊಂಡು ಬಾಳೆ ಎಲೆ ಎಲ್ಲ ಕಟ್ಟಿ ಕಡುಬು ಮಾಡ್ತಾಯಿದ್ರು. ಜೊತೆಗೆ ಇನ್ನೊಂದು ಕಡೆ ಮಟನ್ ಕೂಡ ರೆಡಿ ಮಾಡ್ಕೋತಾಯಿದ್ರು. Because ನಾವು ಹೋಗಿ ಕುರಿ ಕಟ್ಕೊಂಡು ಬಂದ್ವಲ್ಲ, ಅದು ಇತ್ತು, ಅದನ್ನು ಎಲ್ಲರೂ ಬಂದುಬಿಟ್ಟು ರೆಡಿ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನೈಟ್ ಊಟಕ್ಕೇ ಮಟನ್ ಮಾಡಿಬಿಟ್ರು. Because ಮತ್ತು ಊಟಕ್ಕೆ ಬೇಕಲ್ವ, ಸೊ ಹಾಗಾಗಿ ನೈಟ್ ಊಟಕ್ಕೇ ಮಟನ್ ಗ್ರೇವಿ ಮತ್ತು ಕಡುಬು ರೆಡಿ ಆಗಿಬಿಟ್ಟಿತ್ತು. ಸೊ ಅದಿತ್ತು. ಅದಾದಮೇಲೆ ರೈಸ್ ಎಲ್ಲ ಇತ್ತು. ಮಟನ್ ಅಂದರೆ ಫುಲ್ ಡ್ರೈ ಮಾಡ್ಕೊಂಬಿಟ್ಟಿದ್ವಿ. ನಾನೇನು ಮಾಡಿದೆ ಅಂದರೆ ಜಿಂಜರ್ ಮತ್ತು ಗಾರ್ಲಿಕ್ನ ಫುಲ್ ಪೇಸ್ಟ್ ಮಾಡಿಟ್ಬಿಟ್ಟೆ, ಸೊ that ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಆ ಥರ ಪೇಸ್ಟ್ ಮಾಡಿ ಈರುಳ್ಳಿ ಎಲ್ಲ ಹೆಚ್ಚಿಬಿಟ್ಟು ಹಾಗೆ ಅಮ್ಮ ಕಡುಬನ್ನ ಬೇಯಕ್ಕಿಟ್ರು. ಅಂದರೆ ಬೆಂಕಿ ಒಲೆ ಹಾಕ್ಬಿಟ್ಟು ತುಂಬ ಕಡುಬು ಮಾಡಿದರು. ಸೊ ಅದನ್ನು ಬೇಯಕ್ಕಿಟ್ರು. ಅದಾದಮೇಲೆ ಅದರಲ್ಲಿ ಬೋಟಿ ಕೂಡ ಬಂದಿತ್ತು. ಅಂದರೆ ಅದನ್ನೇನು ಮಾಡಿಲ್ಲ, ಸೊ ಮಾಡಬೇಕು ಯಾವಾಗಾದರೂ ನೆಕ್ಸ್ಟ್ ಡೇ ಮಾಡೋಣ ಅಂತೇಳಿ ಎತ್ತಿಟ್ರು. ಆಮೇಲಿಂದ ಗೈಸ್ ಅಷ್ಟೇ. ಸೊ ಮಟನ್ ಕಡುಬು ಇವತ್ತಿಗೆ ರೆಡಿಯಾಗಿದ್ದು, ಮಾರನೇ ದಿನ ಇನ್ನು ಬೇರೆ ಬೇರೆ ಮೆನು ಇದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ guys. Thank you so much, have a nice day. ಕಡುಬು ನೋಡಿ ಸಖತ್ತಾಗಿ ಮಾಡಿದರು ಅಮ್ಮ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ತಿಂಡಿ ಕೂಡ ತಿಂದ್ವಿ, ಅದೇ ಮಟನ್ ಗ್ರೇವಿ ಕಡುಬು. Okay guys, bye, have a nice day, ಮತ್ತೆ ಸಿಗೋಣ.